ಎಲ್ರಿ ಹೋಗಿದ್ರಿ?
ಆಗಿಲ್ಲ ಸರ್, ಅಟೆಂಡ್ ಆಯ್ತು, ವಾಸ ಆಗಿಲ್ಲ ಸರ್.
ಏ ಶಡ, ಏನ್ ವಾಯ್ಸ್ ಆಗಿಲ್ಲ?
ಆಫೀಸ್ ಮತ್ತೆ ಇನ್ನೊಂದು ಬೇರೆ ಬೇರೆ ಮೊಬೈಲ್ ಹಾಕಿ ಮಾಡಿದ್ದೀನಿ
ಬೇರೆಯವರಿಗೆ ವಾಯ್ಸ್ ಇದೆ, ನಿಮ್ಗೆ ವಾಯ್ಸ್. ರೇ, ಕೇಳೋದ್ ಕೇಳ್ರಿ. ಕೋಲಾರ್ಗೆ ಬಂದಾಗ ಏನ್ ಹೇಳಿ ಬಂದಿದ್ದು ನಿಮ್ಗೆ? ಏನ್ ನೀವು ರೆವಿನ್ಯೂ ಡಿಪಾರ್ಟ್ಮೆಂಟ್ ಅಲ್ಲಿ ಕೆಲಸ ರೆವಿನ್ಯೂ ಡಿಪಾರ್ಟ್ಮೆಂಟ್ ಅಲ್ಲಿ ಕೆಲಸ ಮಾಡ್ತಾ ಇದ್ದೀರಾ?
ಸರ್. ಮಾಡ್ಬೇಕು, ಫಸ್ಟ್ ಮೀಟಿಂಗ್ ಮಾಡ್ಬೇಕಂತ ಹೇಳಿ
ಯಾರಲ್ಲಿ ಮಾಡ್ತಾ ಇದ್ದೀರಾ ನೀವು? Who is the head of your department? ನಾನು ಲಾಸ್ಟ್ ಟೈಮೇ ತಮ್ಗೆ ಹೇಳಿದ್ದೇನೆ, ವಿಡಿಯೋ ಕಾನ್ಫರೆನ್ಸ್ ಅಲ್ಲಿ ನಿಮ್ಮ ಹತ್ರ ಮಾತಾಡಿದ್ದೇನೆ, ಕೋಲಾರ್ಗೆ ಬಂದು ಕೋಲಾರಲ್ಲಿ ಕೂತ್ಕೊಂಡು ನಿಮ್ಮ ಹತ್ರ ಮಾತಾಡಿದ್ದೇನೆ. ಏನ್ ಪ್ರೋಗ್ರೆಸ್ ಮಾಡಿದ್ದೀರಿ? ಒಂದ್ ಮೀಟಿಂಗ್ ನೋಟಿಸ್ ಕೊಟ್ರೆ ಮೀಟಿಂಗ್ ಅಟೆಂಡ್ ಮಾಡ್ಲಿಕ್ಕೆ ಆಗೋದಿಲ್ಲ ನಿಮ್ಗೆ. ಯಾರ ಹತ್ರ ಅಧಿಕ ಪ್ರಸಂಗ ಈ ತರ ಮಾಡ್ತಾ ಇರೋದು ನೀವು? ಏನ್ ಒಳ್ಳೆ ಮಾತಿಗೆ ಏನು ಒಂದು ಕಿಂಚಿತ್ತೂ ಮರ್ಯಾದೆ ಇಲ್ವಲ್ಲ ನಿಮ್ಮ ಹತ್ರ? ಮೂರನೇ ಬಾರಿ ಇದು ನಿಮ್ಮ ನಿಮ್ಮ ಹತ್ರ ಮಾತಾಡ್ತಾ ಇರೋದು ನಾನು. ಏನ್ ಪ್ರೋಗ್ರೆಸ್ ಮಾಡಿದ್ದೀರಿ?
ಸರ್. ಐವತ್ತೊಂದು ಫೀಲ್ಡ್ ವೆರಿಫಿಕೇಶನ್ ಆಗಿದೆ ಸರ್.
ಏ, ಇದು ಒಂದೂವರೆ ತಿಂಗಳಲ್ಲಿ ಮೂರು ಬಾರಿ ಮಾತಾಡಿದ್ದೇನೆ. ಫೀಲ್ಡ್ ವೆರಿಫಿಕೇಶನ್ ಆಗಿದೆ ಅಂತ ಹೇಳೋದು ನಿಮ್ಮ ಉತ್ತರನ?
ನನ್ನಾಗಿಂತ ಎರಡು ಬಂದಿದೆ ಸರ್.
ನಾನು ಕೋಲಾರ್ಗೆ ಬಂದಾಗ ಏನ್ ಹೇಳಿ ಬಂದೆ ನಿಮ್ಗೆ? ಜ್ಞಾಪಕ ಆದ್ರೂ ಇದೆಯಾ ನಿಮ್ಗೆ?
ನೆಕ್ಸ್ಟ್ ಹದಿನೈದು ಒಂದು ರಿಜಿಸ್ಟ್ರಿ ಮಾಡಿ
ರೇ, ಜ್ಞಾಪಕ ಆದ್ರೂ ಇದೆಯನ್ರಿ? ಮಿನಿಟ್ಸ್ ಆಫ್ the meeting ತೆಗೆದು ಕಳಿಸ್ಬೇಕಾ ನಿಮ್ಗೆ? Sunil, last time video conference ಇವ್ರ ಹತ್ರ ನಾನು ಏನ್ ಮಾತಾಡಿದ್ದೆ ಅಂತ ರೆಕಾರ್ಡಿಂಗ್ ಇದೆಯಲ್ವಾ?
Sir.
ಇರುತ್ತಾ ಇವ್ರೆ?
ರೆಕಾರ್ಡಿಂಗ್ ನಾವು ಎಲ್ಲ ಎಲ್ಲವೂ ರೆಕಾರ್ಡ್ ಆಗಿರ್ತವೆ ಸರ್.
ಹಾ, ಮಾಲೂರ್ನವ್ರಿಗೆ ಮಾಲ್ ಇಲ್ಲ, start with the video conference.
ಬಟ್ ಈಗ ನಾವು ಕೋಲಾರ್ಗೆ ಹೋದಾಗ ಪ್ರೋಗ್ರೆಸ್ ಏನಿದೆ? Yes sir.
ಆವತ್ತು ಇವ್ರಿಗೆ ಏನು ಸೂಚನೆ ಕೊಟ್ಟಿದ್ದೆ?
ಹ್ಮ್ ಹ್ಮ್
ಎರಡನೇದು ಕೋಲಾರ್ಗೆ ಹೋದಾಗ ಏನ್ ಸೂಚನೆ ಕೊಟ್ಟಿದ್ದೆ,
ಹ್ಮ್ ಹ್ಮ್ ಎಸ್.
ಅದಕ್ಕೆ ಅವರು ಏನ್ ಮಾಡಿದ್ದಾರೆ? Number one. Number two, ಇವತ್ತು ವಿಡಿಯೋ ಕಾನ್ಫರೆನ್ಸ್ ಸ್ಟಾರ್ಟ್ ಆಗಿ ಅರ್ಧ ಗಂಟೆ ಆದ್ರೂ ಕೂಡ ಇವರು ಮೀಟಿಂಗ್ಗೆ ಬಂದಿಲ್ಲ.
ಇವತ್ತು ಪ್ರೋಗ್ರೆಸ್. Yes yes.
ಎರಡಕ್ಕೂ ಸೇರಿ ಆ, ಆ, ನೀವು ನೋಟ್ ಪುಟಪ್ ಮಾಡಿ ಪ್ರಿನ್ಸಿಪಲ್ ಸೆಕ್ರೆಟರಿ ಅವರಿಗೆ, ಅವರಿಂದ ಒಂದು ಇಶ್ಯೂ ಮಾಡಿ ನೋಟಿಸ್ ಅವರಿಗೆ. ಒಳ್ಳೆ ಮಾತಿಗೆ ಗೌರವ, ಇವರಿಗೆ ವಯಸ್ಸಿಗೆ ಗೌರವ ಕೊಟ್ಟರು ಇವರು ಗೌರವ ತಗೊಳ್ಳೋದು ಗೊತ್ತಿಲ್ಲ. ಹೋದ ವಿಸಿಯಲ್ಲಿ ಇವ್ರ ಹತ್ರ ಮಾತಾಡಿದ್ದೇನೆ, ಕೋಲಾರಲ್ಲಿ ಹೋಗಿ ಮಾತಾಡಿದ್ದೇನೆ. ಐವತ್ತೊಂದು ಫೀಲ್ಡ್ ವೆರಿಫಿಕೇಶನ್ ಮಾಡಿದಾರಂತೆ. ಯಾರು ನಿಮ್ಗೆ ಹೆಡ್ ಆಫ್ the department? ಯಾರು ನೀವು? ಪ್ರಿನ್ಸಿಪಲ್ ಸೆಕ್ರೆಟರಿ ಕಮಿಷನರ್ ಕೆಳಗೆ ಕೆಲಸ ಮಾಡ್ತಾ ಇದ್ದೀರಾ, ನೀವು ಬೇರೆ ಯಾವ್ದೋ ಡಿಪಾರ್ಟ್ಮೆಂಟ್ಗೆ ಕೆಲಸ ಮಾಡ್ತಾ ಇದ್ದೀರಾ?
ಇಲ್ಲ, ತಮ್ಮ ಅಧೀನದಲ್ಲಿ.
ಹೇಳಿದ್ ಏನ್ ಮಾಡಿದ್ದೀರಾ ನೀವು?
ಐವತ್ತೊಂದು ಫೀಲ್ಡ್ ಎಲ್ಲ ಆಗಿದೆ ಸರ್. ವಿ ಎಲ್ಲ ಸ್ಪಾಟ್ಗೆ ಹೋಗಿ ನಾನು ಹೋಗಿದ್ದೀನಿ ಸರ್, ಸ್ಪಾಟ್ಗೆ ಹೋಗಿ ಮಾಡಿದ್ದೀವಿ ಸರ್.
ರೇ, ಇದೇ ಮಾತು ಒಂದೂವರೆ ವರ್ಷ ಒಂದೂವರೆ ತಿಂಗಳ ಹಿಂದೆ ಹೇಳಿದ್ದೀರಾ, ಅದನ್ನೇ ರಿಪೀಟ್ ಮಾಡ್ತಾ ಇದ್ದೀರಾ.
ಆಮೇಲೆ ನಿನ್ನೆ ಒಂದು
ಸ್ವಲ್ಪ ವಿಡಿಯೋ ಕಾನ್ಫರೆನ್ಸ್ ಅಲ್ಲಿ ಏನ್ ಮಾತಾಡಿದ್ದೀರಾ ತೆಗೆದು ನೋಡಿ, ಮೈ ಮೇಲೆ ಪ್ರಜ್ಞೆ ಇಟ್ಕೊಳ್ಳಿ. ನೀವೇನ್ ಮಾತಾಡಿದ್ರಿ ಅನ್ನೋದು ನಿಮ್ಗೆ ಗೊತ್ತಿಲ್ಲ, ನನ್ಗೆ ಜ್ಞಾಪಕ ಇದೆ. ಏನ್ ಬರೀ ವಿಡಿಯೋ ಕಾನ್ಫರೆನ್ಸ್ ಮಾಡೋದು ನನ್ಗೇನ್ ಕೆಲಸ ಇಲ್ಲ ಅಂತ ತಿಳಿದಿದ್ದೀರಾ? ನನ್ಗೆ ಬೇರೆ ಕೆಲಸ ಇಲ್ಲ ಅಂತ ಸುಮ್ನೆ ನಾನು ಏನು ತೀಟೆ ತೀರ್ಸ್ಕೊಳ್ಳಿಕ್ಕೆ ವಿಡಿಯೋ ಕಾನ್ಫರೆನ್ಸ್ ಮಾಡ್ತಾ ಇದ್ದೀರಾ ನಿಮ್ ಜೊತೆ? ಸೆಪ್ಟೆಂಬರ್ ಆಯ್ತು, ಅಕ್ಟೋಬರ್ ಆಯ್ತು, ನವೆಂಬರ್ ಕೇಳಿದ್ರು ಇದೇ ಉತ್ತರ ಹೇಳ್ತಾ ಇದ್ದೀರಾ. ಬಿಡ್ರಿ, ಆಯ್ತು, ನಿಮ್ಮ ಹತ್ರ ಮಾತಾಡಿ ನಾನು ಇನ್ನು ಹೆಚ್ಚಿಗೆ ಇದ್ ಮಾಡ್ಲಿಕ್ಕಿಲ್ಲ. ಎಲ್ರಿ ಹೋಗಿದ್ರಿ?
ಆಗಿಲ್ಲ ಸರ್, ಅಟೆಂಡ್ ಆಯ್ತು, ವಾಸ ಆಗಿಲ್ಲ ಸರ್.
ಏ ಶಡ,
ಈ ಆಫೀಸ್ ಮತ್ತೆ ಇವತ್ತು ಬೇರೆ ಬೇರೆ ಮೊಬೈಲ್ ಹಾಕಿ ಮಾಡಿದ್ದೀವಿ
ಏನ್ ವಾಯ್ಸ್ ಆಗಿಲ್ಲ? ಬೇರೆಯವರಿಗೆ ವಾಯ್ಸ್ ಇದೆ, ನಿಮ್ಗೆ ವಾಯ್ಸ್. ಏ ಕೇಳೋದ್ ಕೇಳ್ರಿ, ಕೋಲಾರ್ಗೆ ಬಂದಾಗ ಏನ್ ಹೇಳಿ ಬಂದಿದ್ದು ನಿಮ್ಗೆ? ಏನ್ ನೀವು ರೆವಿನ್ಯೂ ಡಿಪಾರ್ಟ್ಮೆಂಟ್ ಅಲ್ಲಿ ಕೆಲಸ ಏ ರೆವಿನ್ಯೂ ಡಿಪಾರ್ಟ್ಮೆಂಟ್ ಅಲ್ಲಿ ಕೆಲಸ ಮಾಡ್ತಾ ಇದ್ರೆ ಯಾರಲ್ಲಿ ಮಾಡ್ತಾ ಇದ್ದೀರಾ ನೀವು?
ಸರ್. ಮಾಡ್ಬೇಕು, ಫಸ್ಟ್ ಮೀಟಿಂಗ್ ಮಾಡ್ಬೇಕು ಅಂತ ಹೇಳಿ
Who is the head of your department? ನಾನು ಲಾಸ್ಟ್ ಟೈಮೇ ತಮ್ಗೆ ಹೇಳಿದ್ದೇನೆ, ವಿಡಿಯೋ ಕಾನ್ಫರೆನ್ಸ್ ಅಲ್ಲಿ ನಿಮ್ಮ ಹತ್ರ ಮಾತಾಡಿದ್ದೇನೆ, ಕೋಲಾರ್ಗೆ ಬಂದು ಕೋಲಾರಲ್ಲಿ ಕೂತ್ಕೊಂಡು ನಿಮ್ಮ ಹತ್ರ ಮಾತಾಡಿದ್ದೇನೆ. ಏನ್ ಪ್ರೋಗ್ರೆಸ್ ಮಾಡಿದ್ದೀರಿ? ಒಂದ್ ಮೀಟಿಂಗ್ ನೋಟಿಸ್ ಕೊಟ್ರೆ ಮೀಟಿಂಗ್ ಅಟೆಂಡ್ ಮಾಡ್ಲಿಕ್ಕೆ ಆಗೋದಿಲ್ಲ ನಿಮ್ಗೆ. ಯಾರ ಹತ್ರ ಅಧಿಕ ಪ್ರಸಂಗಿತನ ಮಾಡ್ತಾ ಇರೋದು ನೀವು? ಏನ್ ಒಳ್ಳೆ ಮಾತಿಗೆ ಏನು ಒಂದು ಕಿಂಚಿತ್ತೂ ಮರ್ಯಾದೆ ಇಲ್ವಲ್ಲ ನಿಮ್ಮ ಹತ್ರ? ಮೂರನೇ ಬಾರಿ ಇದು ನಿಮ್ಮ ನಿಮ್ಮ ಹತ್ರ ಮಾತಾಡ್ತಾ ಇರೋದು ನಾನು. ಏನ್ ಪ್ರೋಗ್ರೆಸ್ ಮಾಡಿದ್ದೀರಿ?
ಸರ್. ಐವತ್ತೊಂದು ಫೀಲ್ಡ್ ವೆರಿಫಿಕೇಶನ್ ಆಗಿದೆ.
ಏ ಇದು ಒಂದೂವರೆ ತಿಂಗಳಲ್ಲಿ ಮೂರು ಬಾರಿ ಮಾತಾಡಿದ್ದೇನೆ. ಫೀಲ್ಡ್ ವೆರಿಫಿಕೇಶನ್ ಆಗಿದೆ ಅಂತ ಹೇಳೋದು ನಿಮ್ಮ ಉತ್ತರನ?
ನನ್ನಾಗಿಂತ ಎರಡು ಬಂದಿದೆ ಸರ್.
ನಾನು ಕೋಲಾರ್ಗೆ ಬಂದಾಗ ಏನ್ ಹೇಳಿ ಬಂದೆ ನಿಮ್ಗೆ? ಜ್ಞಾಪಕ ಆದ್ರೂ ಇದೆಯಾ ನಿಮ್ಗೆ?
ನೆಕ್ಸ್ಟ್ ಹದಿನೈದು ಒಂದು ಮೀಟಿಂಗ್ ಮಾಡಿ.
ರೇ, ಜ್ಞಾಪಕ ಆದ್ರೂ ಇದೆಯನ್ರಿ? ಮಿನಿಟ್ಸ್ ಆಫ್ the meeting ತೆಗೆದು ಕಳಿಸ್ಬೇಕಾ ನಿಮ್ಗೆ? Sunil, last time video conference ಇವ್ರ ಹತ್ರ ನಾನು ಏನ್ ಮಾತಾಡಿದ್ದೆ ಅಂತ ರೆಕಾರ್ಡಿಂಗ್ ಇದೆಯಲ್ವಾ? ಇರುತ್ತಾ ಇವ್ರೆ?
ರೆಕಾರ್ಡಿಂಗ್ ನಾವು ಎಲ್ಲ ಎಲ್ಲವೂ ರೆಕಾರ್ಡ್ ಆಗಿರ್ತವೆ ಸರ್.
ಹಾ.
ಬಟ್ ಈಗ ನಾವು ಕೋಲಾರ್ಗೆ ಹೋದಾಗ ಪ್ರೋಗ್ರೆಸ್ ಏನಿದೆ?
ಮಾಲೂರ್ನವ್ರಿಗೆ ಮಾಲ್ ಇಲ್ಲ, start with the video conference.
Yes sir.
ಆವತ್ತು ಇವ್ರಿಗೆ ಏನು ಸೂಚನೆ ಕೊಟ್ಟಿದ್ದೆ?
ಹ್ಮ್ ಹ್ಮ್
ಎರಡನೇದು, ಕೋಲಾರ್ಗೆ ಹೋದಾಗ ಏನ್ ಸೂಚನೆ ಕೊಟ್ಟಿದ್ದೆ?
ಹ್ಮ್ ಹ್ಮ್ ಎಸ್.
ಅದಕ್ಕೆ ಅವರು ಏನ್ ಮಾಡಿದ್ದಾರೆ? Number one. Number two, ಇವತ್ತು ವಿಡಿಯೋ ಕಾನ್ಫರೆನ್ಸ್ ಸ್ಟಾರ್ಟ್ ಆಗಿ ಅರ್ಧ ಗಂಟೆ ಆದ್ರೂ ಕೂಡ ಇವರು ಮೀಟಿಂಗ್ಗೆ ಬಂದಿಲ್ಲ.
ಇವತ್ತು ಪ್ರೋಗ್ರೆಸ್. Yes yes.
ಎರಡಕ್ಕೂ ಸೇರಿ ಆ, ಆ, ನೀವು ನೋಟ್ ಪುಟಪ್ ಮಾಡಿ ಪ್ರಿನ್ಸಿಪಲ್ ಸೆಕ್ರೆಟರಿ ಅವರಿಗೆ, ಅವರಿಂದ ಒಂದು ಇಶ್ಯೂ ಮಾಡಿ ನೋಟಿಸ್ ಅವರಿಗೆ. ಒಳ್ಳೆ ಮಾತಿಗೆ ಗೌರವ, ಇವರಿಗೆ ವಯಸ್ಸಿಗೆ ಗೌರವ ಕೊಟ್ಟರು ಇವರು ಗೌರವ ತಗೊಳ್ಳೋದು ಗೊತ್ತಿಲ್ಲ. ಹೋದ ವಿ ಸಿಯಲ್ಲಿ ಇವ್ರ ಹತ್ರ ಮಾತಾಡಿದ್ದೇನೆ, ಕೋಲಾರಲ್ಲಿ ಹೋಗಿ ಮಾತಾಡಿದ್ದೇನೆ. ಐವತ್ತೊಂದು ಫೀಲ್ಡ್ ವೆರಿಫಿಕೇಶನ್ ಮಾಡಿದಾರಂತೆ. ಯಾರು ನಿಮ್ಗೆ ಹೆಡ್ ಆಫ್ the department? ಯಾರು ನೀವು? ಪ್ರಿನ್ಸಿಪಲ್ ಸೆಕ್ರೆಟರಿ, ಕಮಿಷನರ್ ಕೆಳಗೆ ಕೆಲಸ ಮಾಡ್ತಾ ಇದ್ದೀರಾ?
ಹೌದು.
ನೀವು ಬೇರೆ ಯಾವ್ದೋ ಡಿಪಾರ್ಟ್ಮೆಂಟ್ಗೆ ಕೆಲಸ ಮಾಡ್ತಾ ಇದ್ದೀರಾ?
ಇಲ್ಲ, ತಮ್ಮ ಇದಿಂದಾನೆ.
ಹೇಳಿದ್ ಏನ್ ಮಾಡಿದ್ದೀರಾ ನೀವು?
ಐವತ್ತೊಂದು ಫೀಲ್ಡ್ ಎಲ್ಲ ಆಗಿದೆ ಸರ್. ವಿ ಎಲ್ಲ ಸ್ಪಾಟ್ಗೆ ಹೋಗಿ ನಾನು ಹೋಗಿದ್ದೀನಿ ಸರ್. ಸ್ಪಾಟ್ಗೆ ಹೋಗಿ ಮಾಡಿದ್ದೀವಿ ಸರ್.
ರೇ, ಇದೇ ಮಾತು ಒಂದೂವರೆ ವರ್ಷ, ಒಂದೂವರೆ ತಿಂಗಳ ಹಿಂದೆ ಹೇಳಿದ್ದೀರಾ, ಅದನ್ನೇ ರಿಪೀಟ್ ಮಾಡ್ತಾ ಇದ್ದೀರಾ.
ಆಮೇಲೆ ನಿನ್ನೆ ಒಂದು.
ಸ್ವಲ್ಪ ವಿಡಿಯೋ ಕಾನ್ಫರೆನ್ಸ್ ಅಲ್ಲಿ ಏನ್ ಮಾತಾಡಿದ್ದೀರಾ ತೆಗೆದು ನೋಡಿ. ಮೈ ಮೇಲೆ ಪ್ರಜ್ಞೆ ಇಟ್ಕೊಳ್ಳಿ. ನೀವೇನ್ ಮಾತಾಡಿದ್ರಿ ಅನ್ನೋದು ನಿಮ್ಗೆ ಗೊತ್ತಿಲ್ಲ, ನನ್ಗೆ ಜ್ಞಾಪಕ ಇದೆ. ಏನ್ ಬರೀ ವಿಡಿಯೋ ಕಾನ್ಫರೆನ್ಸ್ ಮಾಡೋದು ನನ್ಗೇನ್ ಕೆಲಸ ಇಲ್ಲ ಅಂತ ತಿಳಿದಿದ್ದೀರಾ? ನನ್ಗೆ ಬೇರೆ ಕೆಲಸ ಇಲ್ಲ ಅಂತ ಸುಮ್ನೆ ನಾನು ಏನು ತೀಟೆ ತೀರಿಸ್ಕೊಳ್ಳಿಕ್ಕೆ ವಿಡಿಯೋ ಕಾನ್ಫರೆನ್ಸ್ ಮಾಡ್ತಾ ಇದ್ದೀರಾ ನಿಮ್ ಜೊತೆ? ಸೆಪ್ಟೆಂಬರ್ ಆಯ್ತು, ಅಕ್ಟೋಬರ್ ಆಯ್ತು, ನವೆಂಬರ್ ಕೇಳಿದ್ರು ಇದೇ ಉತ್ತರ ಹೇಳ್ತಾ ಇದ್ದೀರಾ. ಬಿಡ್ರಿ, ಆಯ್ತು, ನಿಮ್ಮ ಹತ್ರ ಮಾತಾಡಿ ನಾನು ಇನ್ನು ಹೆಚ್ಚಿಗೆ ಇದ್ ಮಾಡ್ಲಿಕ್ಕಿಲ್ಲ.